ಪರಮ ಗುರು ಮಂದಿರದಿ ಪರ್ಯಾವರಣ ರೂಪಿತವಾಯಿತು.
ಈಗ ವ್ಯವಸ್ಥಿತವಾದ ಕಾರ್ಯಕ್ರಮ ನಡಿಬೇಕು.
ಹಾ ಹೌದು.
ಮೊದಲು ಮಹಾರಾಜರು ಬರ್ತಾ ಇದ್ದಾರೆ, ಅವರಿಗೊಂದು ಯೋಗ್ಯವಾದಂತಹ ಪೀಠ, ಗುರುಗಳಿಗೆ ಪ್ರತ್ಯೇಕವಾದ ಪೀಠ, ಮತ್ತೆ ಬಂದ ಮೇಲೆ ಅವರನ್ನು ಸ್ವಾಗತಿಸುವುದು, ಹೂಗುಚ್ಛ ಕೊಡುವುದು.
ಹಾ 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 ಅಲ್ಲ, ನಾ ಮಾಡ್ತೇನೆ ಮಾರ್ರೆ, ನೀವೆಲ್ಲ ಎಲ್ಲ ನಿಮ್ಗೆ ಹಾಗೆ ನಮ್ಗೆಲ್ಲ ಗೊತ್ತೇ ಇಲ್ಲ ಮಾರ್ರೆ. ಹಾಗಿದ್ರೆ ನೀವು ಬರೀ ನಮ್ಗೆಲ್ಲ ಹೇಳಿ ಕೊಡುದು ನಮ್ಗೆ ಚಂದ್ರಿ ಬರ ನೀವೆಲ್ಲ.
ಎಲ್ಲೂ ಸುಳ್ಳು ಇದು.
ಹಾ ಹಾ
ಇಂಥ ವಿಷಯದಲ್ಲಿ ಅವನ ಹತ್ರ ಕೇಳ್ಬೇಕು, ಏನ್ ಮಾಡುದು?
ಈಗ ಈ ಉಳಿದಕ್ಕೆಲ್ಲ ವ್ಯವಸ್ಥೆ ಆಗಿದೆ ಅಲ್ಲ?
ಎಂತ ಹೇಳ, ಎಲ್ಲ ವ್ಯವಸ್ಥೆ ಮಾಡಿ ಆಯ್ತು ನಾನು. ಈಗ ಎಡುತ್ತೆ ಬೇಕು ಹೇಳ.
ಕಾರ್ಯಕ್ರಮ ಮುಗಿದ ಮೇಲೆ ನೋಡು.
ಅಷ್ಟೇ ಅಲ್ಲ
ಹೌದಾ? ಇದು
ಈಗ ಇಲ್ವಾ? ಈಗ ಎಂತ ಮಾಡುದಂತ ಈಗ
ನಿಂಗೆ ಗೊತ್ತುಂಟು ಮಾಡೋದು, ಗೊತ್ತುಂಟಲ್ಲ ಮಾಡು.
ಗೊತ್ತಿಲ್ಲದೆ ಅಲ್ಲ ಮರ, ಕೇಳ್ಕೊಳ್ಳು ಮರ, ಅದು ಹೇಳಿ ಕೇಳಿ ಮಾಡ್ರೆ ಚಂದ ಆಗ್ತದೆ ಅಂತ. ನಂಗೆ ಗೊತ್ತಿಲ್ಲದೆ ಅಲ್ಲ.
ಪ್ರಥಮ ಮಹಾರಾಜರನ್ನ ಇಲ್ಲಿವರೆಗಾಗಿ ಕರೆದುಕೊಂಡು ಅವರಿಗೆ ಯೋಗ್ಯವಾದ ಪೀಠವನ್ನು ಕೊಟ್ಟು ಕುಳ್ಳಿರಿಸಬೇಕು.
ಪ್ರಥಮ ಹಾ ಹಾ ಹೌದಾ? ನಮ್ಗೆ ಹೇಳೋದು ನೋಡ್ರಿ ಅಂತ ನಮ್ಗದು ಗೊತ್ತಿಲ್ಲ ಅಲ್ಲ.
ಅವನ ಏನ್ ಹೇಳ್ತಾನೆ ಕೇಳುವಂತೆ ಕೇಳುತ್ತೆ.
ಹಾಗಿದ್ರೆ ಗುರುಗಳನ್ನು ಇದು ಮಹಾರಾಜರನ್ನ ಕರ್ಕೊಂಡ್ ಬರುವವರು ಯಾರು?
ನಿಂಗೆ ಕೆಲಸ ಇಲ್ಲ ಮತ್ತೆ?
ಯಾಕೆ ಅವನು ಹೋಗುದು? ಗುರುಗಳೇ ಕರ್ಕೊಂಡು ಬರ್ಬೇಕು.
ಹಾ ಬರ್ಲಿ ಬರ್ಲಿ, ಗುರುಗಳ ಮಹಾರಾಜರು ಬರ್ಲಿ ಅವ್ರಿ.
ಹಾಗೆಲ್ಲ ಮೊದಲು ಬರ್ಬೇಕಂತ
ಯಾರು ಮಾರಾಯ?
ಶಾಂತರಾಗಬೇಕು, ಎಲ್ಲ ಶಾಂತರಾಗಬೇಕು,
ಇದು ಗಲಾಟೆ ಅಂತ ಈಗ ಗಲಾಟೆ ಮಾಡೋದು ಯಾರ ಇಲ್ಲ, ಮತ್ತೆ ಶಾಸ್ತ್ರ ಗಲಾಟೆ ಮಾಡೋದು ಯಾರಿಲ್ಲ.
ಎಲ್ಲ ಗಲಾಟೆ ಮಾಡಬೇಡಿ ಅಂತ. ಅಲ್ಲ, ಗಲಾಟೆ ಮಾಡಿದ್ರೆ
ಇನ್ನು ಮಾಡ್ರು ಮಾಡ್ರಿ, ನೀವು ಯಾರು ಗೊತ್ತಿಲ್ಲಲ್ಲ ಈಗ. ಅಪರೂಪ ಕಂಡಗಾಯ್ತು, ಗಲಾಟೆ ಮಾಡ್ರು ಮಾಡ್ರಿ, ಮತ್ತೆ ಬಂದ
ನೋಡು, ನನ್ನಂತವರಲ್ಲಿ ಮಾತಾಡುವಾಗ ಉಚ್ಚ ಪ್ರಮಾಣದ ಶಬ್ದ ಭಂಡಾರವನ್ನು ಹೊಂದಿದವರೇ ಆಗಬೇಕು.
ಏನ? ಹಾ ನನಗೆ ಉಚ್ಚವು ಬರ್ತದೆ, ಕಿಚ್ಚವು ಬರ್ತದೆ, ಅದೆಲ್ಲ ಆದ್ರೆ ಎದುರುಗಡೆ ಇದ್ದವ್ರು ಯಾರನ್ನು ನೋಡ್ಕೊಂಡೇ ಅಂತ ಮಾತಾಡುದು ನಾನು.
ನೋಡು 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 ನೋಡು, ಉಚ್ಚದ ವಿರುದ್ಧ ಶಬ್ದ ಕಿಚ್ಚ ಅಲ್ಲ, ಉಚ್ಚ ತುಚ್ಚ.
ಹಾ ಅದು ಗೊತ್ತುಂಟಲ್ಲ, ತುಚ್ಚ ಅಂತ ಹೇಳಿದ್ರೆ ಬೇಸರ ಆಗುದಿಲ್ವಾ? ಅದಕ್ಕೆ ಕಿಚ್ಚ ಅಂದೆ. ನಂಗೆ ಗೊತ್ತಲ್ಲ, ಮತ್ತು ಕೆಲಸ ಅಂತ ಗೊತ್ತು ನನಗೆ.
ಯಾವ್ದು?
ಇನ್ನೂ ಕೆಲಸ ಅಂತ ಹೇಳ
ಬೇಡ ಬೇಡ ಬೇಡ.
ಅಲ್ಲಲ್ಲ. ಹಾ ಮತ್ತೆ ಯಾರ ನೀ ಗುರುವ?
ಎಲ್ಲ ಬರ್ಲಿಕ್ಕೆ ಹೇಳಿದ್ರಲ್ಲ ಅನ್ನಲ್ವಾ? ಅಲ್ಲ, ಏನು ಬರ್ಲಿ?
ಎಲ್ಲಿ ಎಲ್ಲಿ ಗುರು?
ಗುರುಗಳೇ ಬರ್ಲಿ ಅಂತ ಹೇಳಿದ್ರು, ಈ ವಿದ್ಯಾರ್ಥಿ ಮಾರಾಯ.
ಏ ನಲಂದದವ್ರ?
ಹಾ ಓ ನರ್ಗುಂದವರು,
ನರ್ಗುಂದ ನೀನು
ನರ್ಗುಂದ
ಛೀ, ನಲಂದ ನಲಂದ
ಬೇಡ ಬರ ಗುಂದ.
ನಲಂದ ನಲಂದ
ಇದೇ ಅಡ್ಡಿಲ್ಲ
ಹಾ ಅವನ ಬಾಯಿ ಕೆಟ್ಟ ಅವನ್ ನಲ್ಗುಂಬ ಅಂದ್ರು
ಅಲ್ಲ, ಇದೇ ಒಳ್ಳೇದ. ಇದಕ್ಕಿಂತ ಒಳ್ಳೇದು ಬರ್ತದೆ ನೋಡಿ.
ಇಲ್ಲ ಇಲ್ಲ.
ಇಲ್ಲ, ಇದಕ್ಕಿಂತ ಕೆಳಗಿದ್ದೇ ಬರುತ್ತೆ.
ನಲಂದ ಅಲ್ಲನ?
ಹಾ ನನ್ನಂತದೇ. ಈಗ ಗುರು, ಗುರುಗಳು ಬರಲಿ, ಮಹಾರಾಜರು ಬರಲಿ.
ಮಹಾರಾಜಲ್ಲೇ ಕೂತ್ಕೊಳ್ಳಿ. ಒಂಚೂರು ಹೇಳಿ ಗುರುಗಳೇ. ಇಲ್ಲ, ಸರಿಯಾಗಿ ಕಾಣೋದಿಲ್ಲಪ್ಪ.
ಎಲ್ಲ ಅಲ್ಲ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಸರಿ, ಪ್ರಿಯ ಶಿಷ್ಯ ಸ್ವಲ್ಪ ರಗಳೆ ಇದೆ, ಇದಕ್ಕೆ ಬನ್ನಿ.
ಅಲ್ಲ ಬೇಡ, ಇಲ್ಲ ಇಲ್ಲಿ.
ಯಾರು ಅಲ್ಲಿ ಮತ್ತೆ ಕೂತ್ಕೊಳ್ತಾನ ಅವ್ರು ಸನ್ಮಾನ ಈಗ ಈಗ ಅದು ಸನ್ಮಾನಕ್ಕೆ ಮಾತ್ರ ಕೊಡುದು.
ಇಲ್ಲಿ. ಹೌದೌದು.
ಈಗ
ಎಂತ ಎಂತ ಕುಡ್ರಿ ಕೆಮ್ಮನ?
ಸರಿ ಮಾಡ್ಕೊಳ್ಳುದ.
ಬೆಲ್ಲ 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 ಬೇಕು, ಬೆಲ್ಲ ಬೇಕು.
ಕಾಳು ಮೆಣಸು ಕೊಡ ಅಲ್ವಾ? ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ಲಿ ಯಾರ ಮನೆ?
ಎಲ್ಲರೊಳಗೆ ನಾನು ಸೇರ್ಲಿಲ್ವಾ?
ಯಾರು ಹೇಳದ್ದು? ನೀನ್ ಪ್ರತ್ಯೇಕ ಅತಿಥಿ ನೀನು. ಎಲ್ಲರೊಳಗೆ ಸೇರೋದು ಹೇಗೆ? ಹಾ, ಎಲ್ರಿಗೂ ಕೊಡು, ನೀನ್ ಕೊಡುದು, ನೀನ್ ಕೊಡೋರು ಬೇರೆ. ನಮಗೆ ಎಲ್ರಿಗೂ ಕೊಡೋರು ಒಬ್ರೆ, ನೀನ್ ಕೊಡೋರು ರಾಮಚಂದ್ರ.
ಏನು ಹೇಳಲಿಕ್ಕೆ
ಹಾ, ಮತ್ತೆ ನಾನು ಬಾಯಿ ತೆಗ್ಸ್ಕೊಳ್ಳೋದು ಇಲ್ಲ ನೀನು. ಸೇರಿದಂತ ಭಕ್ತಾಭಿಮಾನಿಗಳೇ,
ದೇವಸ್ಥಾನ ಕಾರ್ಯಕ್ರಮ.
ಯಾವ ಕಾರ್ಯಕ್ರಮ? ಗುರುಮಠದಲ್ಲಿ
ವಿದ್ಯಾರ್ಥಿಗಳು ಸೇರ್ ಮಾಡೋ ಕಾರ್ಯಕ್ರಮ ಗೊತ್ತೇ.
ಸೇರಿದಂತ ಊರ ಹಾಗೂ ಪರ ಊರ, ಹೊರಗಿನ ಊರ, ಬೇರೆ ಬೇರೆ ಊರಿಂದ ಬಂದಂತ ಮಹನೀಯರೇ ಹಾಗೂ ನರಗುಂದದಿಂದ ಬಂದಂತ,
ನಲಂದ.
ನಲಂದದಿಂದ ಬಂದಂತ ಎಲ್ಲ ವಿದ್ಯಾರ್ಥಿಗಳೇ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸಾಕ, ಹೆಚ್ಚು ಮಾಡಬೇಡಿ, ಸಾಕು. ಈಗ ಸ್ವಾಗತ ಕೋರುವುದು ಪ್ರಥಮವಾಗಿ ನಮ್ಮ ಈ ಗುರುಮಠಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಂತ ಮಹಾರಾಜ ಹೆಸರೆಂತ ಭುವನೇಂದ್ರ ಅಲ್ಲ? ಭುವನೇಂದ್ರ ಮಹಾರಾಜರಿಗೆ ಸ್ವಾಗತ ಕೋರ್ತಾ ಇದ್ದೇವೆ. ಹಾಗೆ ಅವರಿಗೆ ಪುಷ್ಪಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕಂತ ಕಣ್ಮಣಿ ಕೇಳ್ಕೊಳ್ತಾ ಇದ್ದೇವೆ. ಪುಷ್ಪಗುಚ್ಛ ಅಂತ ಹೀಗಂತ ಬರ್ತೇವೆ ಇಲ್ಲ ಹೇಳಿಕೊಡ್ತಾರೆ. ನೀರ್ ತಂಬಿಟ್ಟ ಮೊದಲೆಟ್ಟು ಕೈ ನೀರು ಹಾಕೋ, ಕಡೆಗೆ ಉಪ್ಪು ಕೊಡ, ಕಡೆ ಬರ್ತ ನೀರು ಹಾಕೋ.
ಹೋಗ ನಿಮ್ಗೆ ಹಾಗೇನಾದ್ರು ಮಾಡುದಿದ್ರೆ ನೀನೇ ಹೇಳು.
ಅದೆಲ್ಲ ಒಂದೊಂದೇ ಕೊಡು ಮಾರಾಯ, ಈಗ ಮಾಡಿ ಕೊಡ ಅಂದ್ರೆ ಗುಲಾಬಿ ಗುಲಾಬಿ ಹೋಗಿಲ್ಲಲ್ಲ, ಇಲ್ಲೇ ಕೊಡು, ಹೀಗೆ ಮಾಡಿ ಕೊಡು.
ಕೊಡುದಾ?
ಮಹಾರಾಜರಿಗೆ
ಚಪ್ಪಾಳೆ.
ನೀ ಎಂತ ಕೊಡ್ತಾ ಇದ್ದೆ ಹೋಗ?
ಹೂಗು ಇದು ಇದು
ನೀ ಕೊಡುದು ಹೇಗೆ? ಅವರು ಸ್ವಾಗತ ಮಾಡಿಸ್ಕೊಳ್ಳಿಕ್ಕೆ ಕೊಡುದಲ್ವಾ?
ಹೌದು.
ನೀ ಕೊಡುದು ಹೇಗಾಯ್ತ?
ಹೇಗೆ?
ಎಂತದ್ದ ಮಹಾರಾಜನ ಅಂತ ನೀ ಪ್ರೀತಿ ಮಾಡ್ತಾ ಇದ್ದೀಯಾ?
ಅಯ್ಯೋ, ಭಾವ ಭಕ್ತಿ ಗೌರವ.
ಭಾವಭಕ್ತಿ ಹೀಗೆ ಮಾಡಿ ಹೀಗೆ ಮಾಡ, ಅದ್ ಬಿಟ್ಕೊಂಡು ಹೀಗೆ ಅನ್ಬೇಡ, ಗೊತ್ತಾಯ್ತಲ್ಲ? ಅದು ಅರ್ಥ ಬೇರೆ ಆಗ್ತದೆ. ಹಾ, ಸಾಮಾನ್ಯ ಜ್ಞಾನ ನಿಮ್ಗೆ ಹೋಗಿ ಅಲ್ಲಿ ಹೇಳಿದ್ರೆ ಕೇಳುದು ಅಂತ ಇಲ್ಲ. ಈಗ ಮಹಾರಾಜರಿಗೆ ಹೂಗುಚ್ಚ ಕೊಡ್ತಾ ಇದ್ದಾರೆ ಕಣ್ಮಣಿಯವರು. ಜೋರಾದ ಚಪ್ಪಾಳೆ. ಹಾಗೆ ಈ ಗುರುಮಠದ ಗುರುಗಳಾಗಿರುವಂತ ಅವ್ರ ಹೆಸರು ಎಂತದ್ದು ಗುರುಗಳ?
ನನಗೆ ಹೇಳತ್ಲಾಗೆ ನೀನು ಹೇಳತ್ಲಾಗೆ. ಗುರುದೇವ ದತ್ತ.
ಗುರುಮಠಕ್ಕೆ ಬಂದು 70 ವರ್ಷ ಆಯ್ತು.
ನಿಮ್ಮ ಅಪ್ಪ ಇಲ್ಲಿಗೆ 70 ವರ್ಷ.
ದತ್ತ ಗುರುದೇವ ಹೇಳಿದ್ರು ನೋಡಿಲ್ಲ.
ಆ ಗುರುಗಳಾದಂತ ಗುರುದತ್ತ ಗುರುಗಳಿಗೆ ಸ್ವಾಗತ.
ದೇವದತ್ತ ಮರೆ.
ದೇವದತ್ತ ಗುರುಗಳಿಗೆ ಸ್ವಾಗತ ಸುಸ್ವಾಗತ. ಹಾಗೆ ಅವರಿಗೆ ಹೂಗುಚ್ಚ ಕೊಟ್ಟು ಸ್ವಾಗತಿಸ್ಕೊಳ್ಬೇಕು ಅಂತ ಕಣ್ಮಣಿಯವರು ಕೊಡ್ಬೇಕು. ಚಪ್ಪಾಳೆ. ಹಾಗೆ ಇನ್ನು ಮುಂದೆ ಬಂದಂತ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಈ ಗುರುಮಠಕ್ಕೆ ಇವರಿದ್ರ ಇವತ್ತು ಇವ್ರಿಗೆ ಹೇಳಿತಾರಲ್ಲ,
ಯಾರ ಅವ್ರು ಹೇಳಿದ್ರೆ ಬರ್ಲಿಲ್ಲ.
ಅಲ್ಲ ಇವ್ರು ಬರ್ತೀರ ನೋಡ್ಲ ಮರೆ, ಇವ್ರು ಬರ್ತ ಮರೆ, ಇವ್ರು ಬಂದ್ರೆ ಅಂತ ಕೊಡುದಿಲ್ಲ ಬಂದ ಹಾಗೆ ಇವತ್ತು
ಅದು ಈಗ ಬರುವುದು ಮಾತ್ರ ಇಲ್ಲ,
ಅದೇ ಹೇಳುತ್ತೆ. ಇವ್ರು ಬಂದ್ರೆ ಕೊಟ್ಟು ಅದು ಖರ್ಚಿಗೆ ನಾವು.
ಬರೋರ ಹೆಸರು ಮಾತ್ರ ಇಲ್ಲ.
ಹಾ ಹಾಗೆ ಹೇಳ್ತಾ ಹೇಳ್ತೆ.
ಯಾರು ಖರ್ಚು ಕೊಡೋದು ಮಾತ್ರ.
ಹಾಗೆ ಭಟ್ನಾಡಿಗೆ ಬಂದಂತ ಸುರೇಂದ್ರ ಶೆಟ್ಟರಿಗೆ ಸ್ವಾಗತ ವಹಿಸ್ತಾ ಇದ್ದೇವೆ, ಅವರಿಗೂ ಧನ್ಯವಾದಗಳು. ಈಗ
ಅವ್ರಿಂದ ಖರ್ಚು ಕೊಡ್ತಾರಲ್ಲ,
ಅದು ಬೇರೆ ಸುಮ್ಮನೆ ನೀವು.
ನಂಗೆ ಅದ್ರಾಗ ನಂಗೆ ಸ್ವಲ್ಪ ಅರ್ಥ ಇರ್ಲಿ.
ಈಗ ಪ್ರಾರ್ಥನೆ ಕಾಂತವರಿಂದ ಬಹಳ ಹಾಸ್ಯ ಅಲ್ಲ ಮಾಡಿ
ಇವನು ಹೆಣ ಕಟ್ಕೊಂಡು ಹೋಗ್ಲಿಕ್ಕೆ ನಾನು ವಜ್ಜ ಮಾಡ್ಸತ್ನಲ್ಲ ಎಂತ ಹೇಳುದು ಈಗ.
ಪ್ರಾರ್ಥನೆ
ತಡಿ ತಡಿ ಮರೆ, ನಾನ ನೀ ಇಂಥದ್ದೇನಾದ್ರು ಮಾಡ್ತೆ ಅಂತ ಗೊತ್ತಿರ್ಕಂಡ ನಾ ಬರ್ಕೊಂಡೇ ಬಂದಿದ್ದಲ್ಲ. ಅಲ್ಲ ಗಣೇಶನ ಹತ್ರ ಹೇಳ, ಗಣೇಶ
ಯಾರತ್ರ? ಹಾ, ಒಳ್ಳೆ ಬರ್ಕೊಂಡಿದ್ದೆ ಹಾಗಾದ್ರೆ.
ಓದಿ ಎಂತ ಎಂತ ಮಾಡ್ತೀಯ?
ಮತ್ತೆ ಹೀ ಮಾಡ್ತಿದ್ದೇನೆ ಕಣ್ ತೋರಿಸಲಿಲ್ಲ ನಿನಗೆ.
ಅಲ್ಲ, ಅವನ ಅಕ್ಷರ ಕಾಣುದಿಲ್ಲ ಮಾರೆ.
ಕಾಣುವುದು ಹೇಗೆ?
ಓದಿಪೆ ಓದಿಪೆ ಓದಿ ಆಯ್ತೇನಾ?
ಒಂದಿಪೆ ಒಂದಿಪೆ ಅಲ್ಲ, ಒಂದಿಪೆ ಒಂದೀಪೆ.
ಒಂದೀಪೆ ನಿನಗೆ ಗಣರಾಯ ಮೊದಲು ಒಂದೀಪೆ ಗಣರಾಯ ಹಾದಿಯಲಿ
ನಾವು ಬರುವಾಗ ಹೆಬ್ಬ ಸಿಕ್ಕಿ
ಹಾದಿಯಲಿ ಧರ್ಮಾಂದುರಾಯ ಸೂಜಿ ಸುಚ್ಚಿ ಸಾಯಿಸಿದ.
ಸೂಜಿ ಸುತ್ತುದಲ್ಲ ಮರಯ್ಯ, ತಪ್ಪಳ ನಿಮಗೆ ಸೂಜಿ ಇರ್ತದೆ.
ಸಾಯಿ ಮಾರೆ, ಓದ್ಲಿಕ್ಕೆ ಬಿಡುದಿಲ್ಲ ಮಾರೆ.
ಸೂಜಿಸಿದ ಮರಯ್ಯ,
ಹಾ, ಧರ್ಮರಾಯ ಸಾದಾ ಸೀದಾ ದೋಸೆ ತಿಂದ ಗಣ.
ಅದು ಯಾವುದು ವಾಸಿ ಮರಯ್ಯ
ಬರ್ತದೆ, ಸಾದಾ ಸೀದಾ ದೋಸೆ ತಿಂದ ಸಾಧಿಸಿದ ಸಾದಾ ಸೀದಾ ಸಾಧಿಸಿದ ದೋಸೆ ತಿಂದ
ಸಾಧಿಸಿದ ರಾಜ್ಯವು ಗಣನಾಥ.
ಗಣನಾಥ ಒಂದಿಪೆ ನಿನಗೆ ಗಣನಾಥ, ಮೊದಲು ಒಂದಿಪೆ ನಿನಗೆ ಗಣನಾಥ.
ಈಗ ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ.
ಚಪ್ಪಲಿ ಹೊಡೆದಾಯ್ತು ನಿನಗೆ.
ಇನ್ನು ಮಾತ್ರ ಹೊಡೆದಿದ್ದರೆ ನಿನಗೆ. ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ. ಆ ಪ್ರಶ್ನೆಯನ್ನು ಕೇಳುವವರು ಮಹಾರಾಜರು, ಹಾಗೆ ಉತ್ತರವನ್ನು ಕೊಡುವವರು ಒಂದು ಸಮುದ್ರ ಹಾಗೂ ನಲ್ಗುಂದ ಬಂದಂತ
ಯಾರದು?
ಸದನನ್ನ
ಸದನ.
ಸದನ ಸದನ ಇವರು ಉತ್ತರ ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಪ್ರಶ್ನೆ ಒಂದು.
ಮೊದಲನೇ ಪ್ರಶ್ನೆ, ಯಕ್ಷಗಾನ ಅಂದ್ರೆ ಏನು?
ಯಾರು?
ನೀವೇ ಕೊಡು.
ನಾನಾ?
ಪಾಪ ಅವ್ರಿಗೆ ಕತೆ ಅಂತ ಗೊತ್ತಿಲ್ಲ, ಅವ್ರಿಗೆ ಕೇಳಿದ್ರೆ ಅಂತ
ನಾಟ್ಯ ಪ್ರಕಾರಗಳಲ್ಲಿ
ಅದು ಎಂತ ಹೇಳಿ ನೋಡಿಲ್ಲ ನಿಮ್ಮ ಬಾಯಿ ಬಂದಾಗ.
ಯಕ್ಷಗಾನ.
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 ಹಾ.
ವಿಶ್ವವಿದ್ಯಾಲಯದಿಂದ ಇಲ್ಲಿವರೆಗಾಗಿ ಬಂದು ಯಕ್ಷಗಾನ ಎಂದರೇನು?
ಹಾ.
ಯಕ್ಷಗಾನ.
ಅದು ಮುಗೀತು. ಅದ್ರ ಬಗ್ಗೆ ಅಂತ ಯಕ್ಷಗಾನ ಅದಕ್ಕೆ ಹೇಳಲ್ಲ, ಅಂದ್ರೆ ಏನು ಹೇಳು?
ಅಲ್ಲ, ಅದು ಮುಗೀತು. ಮುಂದೆ ಅಂತ ಹೇಳಿದ್ರೆ ನಂಗೆ ಗೊತ್ತಿಲ್ಲ, ಅದಕ್ಕೆ ಹೇಳ್ತಿದ್ದಾನೆ.
ಯಕ್ಷಗಾನ ಅಷ್ಟೇ ಹೇಳಿ.
ನೃತ್ಯ, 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 ನಾಟ್ಯ.
ಹಾ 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 ಹಾ.
ಅರ್ಥ ಆಯ್ತಾ?
ಅದು ಮೂರು ಹೇಳಿದೆ ಅಲ್ಲ, ಅದು ಗೊತ್ತಾಯ್ತಾ?
ನಿನಗೇನಾದ್ರೂ ಅರ್ಥ ಆಯ್ತಾ?
ಅಲ್ಲ, ನಿಂಗೆ ಎಷ್ಟು ಅರ್ಥ ಆಯ್ತು ಹೇಳಿ ಈಗ?
ಅರ್ಥ ಆದದ್ರಿಂದಲೇ ನಾ ಹೇಳಿದ್ದು.
ಹಾ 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 ಹಾ
ನೃತ್ಯ ಎಂದರೇನು? ನೃತ್ಯ ಎಂದರೇನು?
ಅಂದ್ರೆ ನಾಲ್ಕು ದಾರಿ ಕುಡಿದಿರುವುದೇ ವೃತ್ತ,
ಹಾ
ನೃತ್ಯ ಎಂದರೇನು?
ಅಲ್ಲೇ ದಾರಿ ಮೇಲೆ ಕುಣಿಯುವುದೇ ನೃತ್ಯ.
ಹಾ ಹಾ ಹಾ.
ನಾಟ್ಯವೆಂದರೇನು?
ಹಾಗೆಲ್ಲ ಅದು.
ಸರಿ, ಇದೆ ಇದೆ, ನಾ ಹೇಳಿ ಕೊಟ್ಟದ್ದು ಇದೆ, ಹೀಗೆ ಮಾಡಬೇಕು ಅಂತ.
ಯಕ್ಷಗಾನ ಅಂದ್ರೆ ಇದೆ.
ಈಗ ಈಗೆಲ್ಲ ಹಾಗೆ ಆಗ್ತಾ ಉಂಟು ಈಗ.
ಜೊತೆಗೆ ನಾಟ್ಯ ಮಾಡುವವನು, ಯಕ್ಷಗಾನದಲ್ಲಿ ನಾಟ್ಯ ಮಾಡುವವನಿಗೆ ಏನಿರಬೇಕು?
ಹಾ, ಏನಿರ್ಬಾರ್ದು.
ಸುಳ್ಳಲ್ಲಿ ಎಂತ ಇರ್ಬೇಕು ಮರ್ಯ?
ಏನಿರಬೇಕು?
ಸುಳ್ಳಲ್ಲಿ ಏನಿರ್ಬೇಕು ಹೇಳಿ?
ಪ್ರಜ್ಞೆ ಇರಬೇಕು, ಜ್ಞಾನವಿರಬೇಕು.
ಹಾ ಹಾ ಹಾ
ಯಥೋ ಹಸ್ತ ತಥೋ ದೃಷ್ಟಿ.
ಹಾ ಹಾ ಹಾ.
ಅರ್ಥ ಆಯ್ತಾ?
ಗೊತ್ತಾಯ್ತು.
ಏನದು?
ನಾ ನೋಡಿದ್ದನ್ನ ನೀ ನೋಡಬಾರ್ದು, ನೀ ನೋಡಿದ್ದನ್ನ ನಾ ನೋಡಬಾರ್ದು.
ಹಾ, ಅಂದ್ರೆ ಕುಣಿಯುವಾಗ ಇವ ಹೀಗೆ ಕೈ ತೋರಿಸ್ತ, ಆ ಬಂದ್ರೆ ಅವನು ನೋಡ್ಲಿಕ್ಕಿಲ್ಲ.
ಅದಲ್ಲ, ಎಲ್ಲಿ ಹಸ್ತ ಹೋಗ್ತದೋ ಅಲ್ಲಿ ದೃಷ್ಟಿ ಇರಬೇಕು.
ಹಾ ಹಾ ಹಾ
ಯಥೋ ಹಸ್ತ ತಥ ದೃಷ್ಟಿ.
ಹಾ ಹಾ.
ಇದು ಯಕ್ಷಗಾನ ಇಷ್ಟೇ, ಮತ್ತೆಂತ ಇಲ್ಲ.
ಇಷ್ಟೇ
ಇಷ್ಟೇ ಇಷ್ಟೇ.
ಸರಿ, ಈಗ ಮುಂದಿನ ಉತ್ತರ
ಇದನ್ನು ನಾನೇ ಹೇಳ್ತಿದ್ದೆ ಮಾರ್ರೆ.
ಸಮುದ್ರ ಕೊಡಬೇಕು.
ಯಕ್ಷಗಾನವೆಂದರೆ
ಯಕ್ಷಗಾನ ಎಂದರೆ
ಅಣ್ಣ ಮುಂದುವರ್ಸ, ನಿಂದು ಇದು ಬೇಡ. ನೀನು ಗಾಳಿ ಆಗ್ತಿದ್ಯಲ್ಲ, ಅದು ಬೇಡ.
ಯಕ್ಷಗಾನ ಎಂದರೆ ತಿತ್ತಿತ್ತೈ ಅಲ್ಲ. ಯಕ್ಷಗಾನ ಅಂದ್ರೆ ತಿತ್ತಿತ್ತೈ. ಪ್ರಾರಂಭ ಎಲ್ಲಿಂದ? ಕೈ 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 ಸರಿ ಆಯ್ತಾ?
ಯಕ್ಷಗಾನವೆಂದರೆ ಸರ್ವಾಂಗೀಣ ಸುಂದರವಾದಂತಹ ಕಲೆ ಎನ್ನುವ ಹಾಗೆ ಗುರುತಿಸಲ್ಪಟ್ಟಿದೆ. ವಿಶೇಷವಾಗಿ ಅನೇಕ ಪ್ರಾಕಾರವುಳ್ಳಂತಹ ಈ ಕಲೆಯಲ್ಲಿ ಮುಖ್ಯವಾಗಿ ಕರಾವಳಿಯ ಭಾಗದಲ್ಲಿ ಗಂಡು ಕಲೆ ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಒಳಗೊಂಡಿದೆ. ತೆಂಕು, ಬಡಗು, ಬಡಬಡಗು ಎನ್ನುವಂತ ಮೂರು ವಿಶೇಷವಾದಂತಹ ಪ್ರಾಕಾರಗಳು ಇದರಲ್ಲಿ ಉಂಟು. ಗಾನ, ನಾಟ್ಯ, ಮಾತುಗಾರಿಕೆ, ವೇಷಗಾರಿಕೆ ಎನ್ನುವಂತಹ ಅನೇಕ ರೀತಿಯ ಸುಂದರವಾದಂತಹ ಸರ್ವಾಂಗೀಣ ಕಲೆ ಎನ್ನುವ ಹಾಗೆ ಗುರುತಿಸಿಕೊಂಡಿದೆ. ಯಕ್ಷಗಾನ ಎನ್ನುವ ಹಾಗೆ ಇದಕ್ಕೆ ಹೇಳುತ್ತಾರೆ.
ಸರಿಯಾದ
ಸರಿ ಉತ್ತರವಾ?
ಸರಿಯಾದ.
ಮುಂದಿನ ಪ್ರಶ್ನೆಯನ್ನ ಕೇಳಬಹುದು.
ಎರಡನೇ ಪ್ರಶ್ನೆ, ಪಂಚಮ ವೇದ ಎಂಬುದಾಗಿ ಕರೆಸಿಕೊಂಡಿರುವಂತಹ ಮಹಾಕಾವ್ಯ ಯಾವುದು?
ಉತ್ತರ
ಪ್ರೇಮದ ನಾದವೇ ಪಂಚಮ ವೇದ.
ಮುಂದೆ ಸಮುದ್ರ. ಒಳಗೆ ಬರ್ತೀಯಾ? ಗಾಳಿ ಬರ್ತದೆ, ಹೋಗು. ನಾ ಮಾತಾಡ್ತೀನಿ, ನೀ ಪೊಲೀಸ್ಗೆ ಬಾ. ಹೊಟ್ಟೊತ್ತ ಮಾತಾಡ್ತೀವಿ ಪೊಲೀಸ್. ಹಾಗೆ ಅಂತ ಆಗಿಲ್ಲಲ್ಲ, ಇಲ್ಲಲ್ಲ.
ಪ್ರಪಂಚದಲ್ಲಿ ಬರೆದಿರುವಂತಹ ಗ್ರಂಥಗಳಲ್ಲಿ ಅನೇಕ ರೀತಿಯ ಗ್ರಂಥಗಳು ಮಹಾಕಾವ್ಯ ಎನ್ನುವ ಹಾಗೆ ಕರೆಸಲ್ಪಟ್ಟಿದೆ. ಮನುಸ್ಮೃತಿ ಇರಬಹುದು, ಭಗವದ್ಗೀತೆ ಇರಬಹುದು, ಮಹಾಭಾರತ ಇರಬಹುದು, ರಾಮಾಯಣ ಇರಬಹುದು. ಅನೇಕ ಗ್ರಂಥಗಳು ಬದುಕಿನ ಮೌಲ್ಯವನ್ನು ತಿಳಿಸಿಕೊಡುವಂತಹ ಗ್ರಂಥಗಳಾಗಿದೆ. ಅದರಲ್ಲಿ ಪಂಚಮವೇದ ಅಂತ ಕರೆಸಿಕೊಂಡಿರುವಂತಹ ಗ್ರಂಥ ಮಹಾಭಾರತ.
ಸರಿಯಾದ ಉತ್ತರ. ಇನ್ನೊಂದು ಪ್ರಶ್ನೆ ಉಂಟು.
ಹಾ ಹ್ಮ್ ಹಾ
ಮೂರನೇ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ, ಲೋಕದಲ್ಲಿ ಎರಡನೇ ತಾಯಿಯಾಗಿ ಯಾರನ್ನ ಗುರುತಿಸ್ತಾರೆ?
ತಂದೆಯ
ತಾಯಿ ದುಡ್ಡು
ಹೌದು,
ಅವನ ಉತ್ತರ ಅದೇ ಮಾರೆ.
ನಾನು ವಿದ್ಯೆ ಕಲಿತದ್ದೆಲ್ಲಿ?
ಹಾ ಹಾ ನರಗುಂದಲ್ಲಿ
ವಿಶ್ವವಿದ್ಯಾಲಯದಲ್ಲಿ.
ತಂದೆ ತಾಯಿ ಅಂತ ಹೇಳುದು, ತಾಯಿ ತಂದೆ ಅಂತ ಹೇಳುದು.
ಪ್ರಶ್ನೆ ಅರ್ಥ ಆಯ್ತಾ? ಎರಡನೆಯ ತಾಯಿ,
ಎರಡನೇ ತಾಯಿ ಯಾರು ಅಂತ.
ಎರಡನೇ ತಾಯಿ ತಂದೆ.
ನಂದಾರ ಉತ್ತರ ಬೇರೆ ಇದೆ.
ನಾನು ಗೊತ್ತುಂಟು. ಎರಡನೇ ತಾಯಿ ಅಪ್ಪ ಇನ್ನು ಏಳನೇ ಹೆಂಡತಿ.
ಯಾರು?
ಉತ್ತರ ನಿಮ್ಗೆ ಬಿಟ್ಕೊಟ್ಟೆ ನಾನು.
ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ಳುವವಳು ಹೆತ್ತವಳಲ್ಲದೆ ಹಾಲು ಉಣಿಸುವವಳು ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ತಾಳೆ.
ಸರಿಯಾದ ಉತ್ತರ.
ಹೆತ್ತವಳ.
ಇದರ ಬಗ್ಗೆ ಕೆಲವರಿಗೆ ಸಂದೇಹ ಇರಬಹುದು, ಹೇಗೆ ಅಂತ.
ಹಾ.
ಹಿಂದೊಂದು ಘಟನೆ ನಡೆದಿದೆ, ಅದರ ಉದಾಹರಣೆಯನ್ನು ಕೊಟ್ಟರೆ ಸರಿಯಾಗಬಹುದು.
ಹಾ. ಸರಿ.
ಕರ್ಣನನ್ನು ಹೆತ್ತವಳು ಕುಂತಿದೇವಿ.
ಹ್ಮ್.
ಆದ್ರೆ ಅಪವಾದ ಕಂಜಿ ಆತನ ನದಿಯಲ್ಲಿ ತೇಲಿಬಿಟ್ಟು, ನದಿಯಲ್ಲಿ ಬಂದಂತಹ ಪೆಟ್ಟಿಗೆಯನ್ನು ತೆರೆದು ಅದರಲ್ಲಿ ಮಗುವನ್ನು ಕಂಡಂತಹ ಅಧಿರಥ ಅದನ್ನು ತನ್ನ ಮಡದಿಯಾದಂತಹ ರಾಧೆಗೆ ಕೊಟ್ಟ.
ಹಾ. ಹಾ. ಹಾ.
ರಾಧೆ ನಿಜವಾಗಿ ತುತ್ತು ಬಂಜೆ, ಅವನಿಗೆ ಮಕ್ಕಳಿರಲಿಲ್ಲ.
ಹಾ. ಹ್ಮ್.
ಆದರೂ ಸಹಿತ ತೊಟ್ಟಿಲಂತಹ ಆ ಕರ್ಣನನ್ನ ಮೇಲೆತ್ತಿಕೊಂಡಾಗ, ಅವನನ್ನ ಎದೆಗೆ ಹೊಚ್ಚಿಕೊಂಡಾಗ ಅವಳಲ್ಲಿ ಸ್ತನ್ಯ ಅನ್ನುವುದು ಒಸರಿತದೆ.
ಹ್ಮ್. ಹ್ಮ್. ಹಾ.
ಮಗುವನ್ನ ಹೆರದೇ ಇದ್ದರೂ ಸಹಿತ ಮಗುವಿನ ಕುರಿತಾದಂತಹ ವಾತ್ಸಲ್ಯ ಅವಳಲ್ಲಿ ಪ್ರಕಟ ಆಯಿತು.
ಹಾ.
ಹಾಗಾಗಿ ಹೆತ್ತವಳಲ್ಲದೆ ಹಾಲುಣಿಸುವವಳು ನಿಜವಾಗಿ ಎರಡನೇ ತಾಯಿಯಾಗಿ ಗುರುತಿಸಲ್ಪಡ್ತಾರೆ. ಪ್ರಶ್ನಾವಳಿಯ ಸ್ಪರ್ಧೆ ಇಲ್ಲಿಗೆ ಮುಗಿಯಿತು.
ಹಾ. ಸರಿ.
ಇದರಲ್ಲಿ ಗೆದ್ದವ ಸಮುದ್ರ.
ಹಾ. ಹಾ, ಗೆದ್ದವ ಸಮುದ್ರ. ಹಾ.